ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel Life 360. ನಮಗೆ ಸುಖ ಪ್ರಾಪ್ತಿ ಆಗ್ತಾ ಹೋಗಬೇಕು, ದುಃಖ ನಿವೃತ್ತಿ ಆಗ್ತಾ ಹೋಗಬೇಕು. ಇದೇ ನಮ್ಮ ಜೀವನದ ಧ್ಯೇಯ ವಾಕ್ಯ ಆಗಬೇಕು, ಇದೇ ನಮ್ಮ ಜೀವನದ ಮುಖ್ಯ ಗುರಿ ಆಗಬೇಕು. ನಾವು ಈ ಪ್ರಪಂಚದಲ್ಲಿ ಮನುಷ್ಯರಾಗಿ ಜನ್ಮ ತಾಳಿರೋದು ಈ ಕಾರಣಕ್ಕಾಗೇನೆ. ಒಂದು ಕಡೆಯಿಂದ ಸುಖವನ್ನು ನಾವೇ ಪ್ರಾಪ್ತಿ ಮಾಡ್ಕೋಬೇಕು, ಅದದಾಗೆ ಬರಲ್ಲ. ದುಃಖ ನಾವೇ ನಿವಾರಣೆ ಮಾಡ್ಕೋಬೇಕು, ದುಃಖನೂ ತಾನಾಗೆ ಹೋಗಲ್ಲ. ಅದಾಗಬೇಕಾದ್ರೆ ನಮಗೆ ಒಂದಷ್ಟು ಉತ್ತಮವಾದ ವಿಚಾರಗಳು, ವಿವೇಕಗಳು, ಜ್ಞಾನದ ಬೆಳಕು ಬೇಕು. ಈ ನಿಟ್ಟಿನಲ್ಲಿ ಇವತ್ತು ಬಹಳ ಅದ್ಭುತವಾದ 5 ಪಾಠ ನಮ್ಮ ಜೀವನಕ್ಕೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಕ್ಕೆ ನಾನು ಇಷ್ಟಪಡ್ತೀನಿ. ಈ ಪಾಠವನ್ನ ನಾವು ಒಂದು ಪೆನ್ಸಿಲ್ಲಿಂದ ಕಲಿಬೋದು. ಮನುಷ್ಯನಿಗೆ ಕಲಿಯೋ ಆಸೆ ಇದ್ರೆ, ಆಸಕ್ತಿ ಇದ್ರೆ ಯಾವುದರಿಂದ ಬೇಕಾದ್ರೆ ಕಲಿಬೋದು. ಆದ್ರೆ ತೆರೆದ ಒಂದು ಮನಸ್ಸಿರಬೇಕು. ಪೆನ್ಸಿಲ್ಲಿಂದ ನಾವು ಕಲಿಬಹುದಾದಂಥ 5 ಪಾಠಗಳನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಾವಿರಾರು ಪೆನ್ಸಿಲ್ ಇದೆ, ಸಾವಿರಾರೇನು ಲಕ್ಷಾಂತರ ಏನು ಕೋಟ್ಯಾಂತರ ಪೆನ್ಸಿಲ್ಗಳಿದೆ. ಅದರಲ್ಲಿ ಯಾವುದೋ ಒಂದು ಪೆನ್ಸಿಲ್ಗೆ ಅನ್ನಿಸ್ತಂತೆ, ನಾನು ಬೇರೆ ಪೆನ್ಸಿಲ್ಗಳ ರೀತಿ ಸಾಧಾರಣವಾಗಿರಬಾರ್ದು, ನಾನೇ ಏನೋ ವಿಶೇಷವಾಗಿರ್ಬೇಕು, ವಿಶಿಷ್ಟವಾಗಿರ್ಬೇಕು, ನನ್ನಿಂದೇನೋ ಒಂದು ಅಪ್ರತಿಮವಾದ ಸಾಧನೆ ಆಗ್ಬೇಕು, ಆಗ ನನ್ನ ಒಂದು ಈ ಪೆನ್ಸಿಲಿನ ಜೀವನಕ್ಕೂ ಸಾರ್ಥಕ ಆಗತ್ತೆ ಅಂತ. ಆ ನಿಟ್ಟಿನಲ್ಲಿ ಪೆನ್ಸಿಲ್ ಏನ್ ಮಾಡ್ತಂತೆ, ಅದರ ತಯಾರಕನ ಹತ್ರ ಕೇಳ್ತಂತೆ. ನಾವು ನಮ್ಮ ತಯಾರಕ ಯಾರು? ಭಗವಂತ. ಇಲ್ಲಿ ಪೆನ್ಸಿಲ್ ಜಾಗದಲ್ಲಿ ನಮ್ಮನ್ನ ನಾವು ಗಮನಿಸ್ಕೋಬೇಕು. ಈಗ ಮನುಷ್ಯ ತನಗೆ ಜೀವವನ್ನ ಕೊಟ್ಟಂತ ಭಗವಂತನ ಕೇಳ್ದಂಗೆ, ನಾನೇನ್ ಮಾಡ್ಬೇಕು ಸಮಥಿಂಗ್ ಸ್ಪೆಷಲ್ ಆಗ್ಬೇಕಾದ್ರೆ, ಎಕ್ಸ್ಟ್ರಾರ್ಡಿನರಿ ಆಗ್ಬೇಕಾದ್ರೆ ಅಂತ. ಅದೇ ರೀತಿ ಪೆನ್ಸಿಲ್ಲು ತನ್ನ ತಯಾರಕನ ಹತ್ರ ಕೇಳುತ್ತೆ, ನಾನು ಏನ್ ಮಾಡ್ಬೇಕು ಸ್ಪೆಷಲ್ ಆಗ್ಬೇಕಾದ್ರೆ, ಜೀವನ ನಂದು ಸಾರ್ಥಕವಾಗ್ಬೇಕಾದ್ರೆ. ಅವಾಗ ಆ ಪೆನ್ಸಿಲಿನ ತಯಾರಕ ಆ ಪೆನ್ಸಿಲ್ಲಿಗೆ 5 ಕಿವಿ ಮಾತನ್ನ ಹೇಳ್ತಾನೆ, 5 ಉಪದೇಶವನ್ನ ಹೇಳ್ತಾನೆ. ಆ 5 ಉಪದೇಶ ಯಾವುದು ಅಂತ ನಾವು ಕೇಳ್ಕೊಳ್ಳೋಣ. ಮೊದಲನೇ ಉಪದೇಶ ಪೆನ್ಸಿಲ್ಗೆ ಹೇಳೋ ಅಂಥದ್ದು, ಮೊದಲನೇ ಪಾಠ, Allow others to use you ಅಂತ. Allow others to use you ಅಂದ್ರೆ ನೋಡಿ, ಪೆನ್ಸಿಲ್ನ ಬರೆಯಕ್ಕೆ ನಾವು ಯಾರೋ ತಗೋತೀವಿ, ತಗೊಂಡಾಗ ಬರೆಯಕ್ಕೆ ಪ್ರಾರಂಭ ಮಾಡುವ ಮುಂಚೆ ಏನ್ ಮಾಡ್ತೀವಿ ನಾವು, ಆ ಪೆನ್ಸಿಲ್ನ ನಮ್ಮ ಕೈಯಲ್ಲಿ ಇಟ್ಕೋತೀವಿ. ಪೆನ್ಸಿಲ್ ಅದಕ್ಕೆ ಅನುವು ಮಾಡಿಕೊಡ್ಬೇಕು. ಯಾರೋ ಉತ್ತಮವಾದ ಚಿತ್ರಕಾರರಾಗಿದ್ರೆ ಏನ್ ಮಾಡ್ತಾರೆ, ಅದ್ಭುತವಾದ ಚಿತ್ರವನ್ನ ಬಿಡಿಸ್ತಾರೆ ಅದರಿಂದ.
ಯಾರೋ ಕಥೆನೋ ಕಾದಂಬರಿ ಬರೆಯೋರಿದ್ರೆ ಉತ್ತಮವಾದ ಒಂದು ಕಥೆಯನ್ನ ಬರೀತಾರೆ. ಕವಿಗಳಾದ್ರೆ ಅದರಿಂದ ಉತ್ತಮವಾದ ಒಂದು ಕವಿತೆಯನ್ನ ಬರೀತಾರೆ. ಈ ರೀತಿ ಹಲವಾರು ವಿಚಾರವನ್ನ ಪೆನ್ಸಿಲ್ ಉಪಯೋಗಿಸಿ ಬರಿಬಹುದು. ಆ ಪೆನ್ಸಿಲ್ ಅಲ್ಲಿರುವ ಶಕ್ತಿ ಅನಾವರಣ ಆಗ್ಬೇಕಾದ್ರೆ, ಹೊರಗಡೆ ಬರ್ಬೇಕಾದ್ರೆ ಆ ಪೆನ್ಸಿಲ್ ಏನ್ ಮಾಡ್ಬೇಕು ಅಂದ್ರೆ ಬೇರೆಯವರು ಅದನ್ನ ಉಪಯೋಗಿಸಕ್ಕೆ ಅದು ಅವಕಾಶ ಮಾಡಿಕೊಡಬೇಕು. ಅವಾಗ ಪೆನ್ಸಿಲ್ ಅಲ್ಲಿರೋ ಶಕ್ತಿ ಸಾಮರ್ಥ್ಯ ಹೊರಗಡೆ ಬರತ್ತೆ. ನಾವು ಅದೇ ರೀತಿ ಜೀವನದಲ್ಲಿ ಯಾರೋ ನಮ್ಗಿಂತ ಹಿರಿಯರಿರ್ತಾರೆ, ನಮ್ಗಿಂತ ತಿಳಿದವರಿರ್ತಾರೆ, ಅವರು ನಮ್ಗೆ ಮಾರ್ಗದರ್ಶನವನ್ನ ಮಾಡಕ್ಕೆ ಸಿದ್ಧರಿರ್ತಾರೆ. ನಮ್ಮನ್ನ ಉಪಯೋಗಿಸಿ ನಮ್ಮಲ್ಲಿರೋ ಶಕ್ತಿ ಸಾಮರ್ಥ್ಯವನ್ನ ಹೊರ ಹಚ್ಚಲಿಕ್ಕೆ ಏನೋ ಪ್ರಯತ್ನ ಪಡ್ತಾ ಇರ್ತಾರೆ. ಅವರು ಗುರುಗಳಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ಅಥವಾ ಇನ್ಯಾವುದೇ ಹಿತೈಷಿಗಳಾಗಿರ್ಬೋದು. ನಾವಂತ ಅವ್ರ ಹತ್ರ ಏನ್ ಮಾಡ್ಬೇಕು, ನಾವು ನಮ್ಮನ್ನ ಅರ್ಪಿಸ್ಕೋಬೇಕು ಸಮರ್ಪಣಾ ಭಾವದಿಂದ. ಅವಾಗ ಅವರು ನಮ್ಮಲ್ಲಿರೋ ಶಕ್ತಿಯನ್ನ ಹೊರತರಲಿಕ್ಕೆ ಸಾಧ್ಯವಾಗತ್ತೆ. ಈಗ ಮಹಾಭಾರತದಲ್ಲಿ ಪಾಂಡವರು ಕೃಷ್ಣನಿಗೆ ಅವರನ್ನ ಅವರು ಅರ್ಪಿಸ್ಕೊಂಡ್ರು. ಅರ್ಪಿಸ್ಕೊಂಡಿದ್ರಿಂದ ಕೃಷ್ಣ ಏನ್ ಮಾಡ್ದ, ಅವ್ರಿಗೆ ಎಲ್ಲಾ ರೀತಿಯ ಜಯ ಸಿಗೋ ಹಾಗೆ ಮಾಡ್ದ. ಅದೇ ವ್ಯತಿರಿಕ್ತವಾದ ಉದಾಹರಣೆ, ದುರ್ಯೋಧನ ಅವನನ್ನ ಅವನು ಶಕುನಿಗೆ ಅರ್ಪಿಸ್ಕೊಂಡಿದ್ದ. ಶಕುನಿ ಏನ್ ಮಾಡ್ದ, ಇಡೀ ಕೌರವರ ವಂಶವೇ ನಾಶವಾಗೋ ರೀತಿ ಮಾಡ್ದ. ಇಲ್ಲಿ ಅರ್ಪಿಸ್ಕೊಳ್ಳೋದು ಅಂತ ಬಂದಾಗ ಸ್ವಲ್ಪ ವಿವೇಚನೆ, ಸ್ವಲ್ಪ ವಿವೇಕ ನಮ್ಗಿರ್ಬೇಕು. ಯಾರ ಹತ್ರ ನಾವು ಅರ್ಪಿಸ್ಕೋತೀವಿ, ಯಾರ ಒಂದು ಸಂಘ ಮಾಡಿದ್ರೆ, ಯಾರ ಒಂದು ಮಾರ್ಗದರ್ಶನವನ್ನ ಪಡ್ಕೊಂಡ್ರೆ ನಮ್ಗೆ ಒಳ್ಳೇದಾಗತ್ತೋ, ನಾವು ಹೀರೋ ಆಗಕ್ಕಾಗತ್ತೋ, ನಾವು ಎಕ್ಸ್ಟ್ರಾರ್ಡಿನರಿ ಸಾಧನೆ ಮಾಡಕ್ಕಾಗತ್ತೋ, ಉತ್ತಮವಾದ ಮಾರ್ಗವನ್ನ ನಮ್ಗೆ ತೋರಿಸ್ತಾರೋ ಅವ್ರ ಹತ್ರ ನಾವು ಅರ್ಪಿಸ್ಕೋಬೇಕು. ಕೆಲವರು ನೋಡಕ್ಕೆ ಒಳ್ಳೇದ್ ಮಾಡೋ ರೀತಿ ಕಾಣ್ತಾರೆ, ಒಳ್ಳೊಳ್ಳೆ ಉಪದೇಶವನ್ನ ಹೇಳ್ತಾರೆ, ಆದ್ರೆ ಒಳಗಡೆ ಏನೋ ಅವ್ರಿಗೆ ನಮ್ಮ ಬಗ್ಗೆ ಅಂತ ತಾತ್ಸಾರ ಇರ್ಬೋದು, ನಮ್ಮನ್ನ ಕೆಟ್ಟ ದಾರಿ ಕಳ್ಸಕ್ಕೇನೆ ಮೇಲ್ಗಡೆ ಮಾತ್ರ ಚೆನ್ನಾಗಿರ್ಬೋದು. ಇದನ್ನೆಲ್ಲ ಗಮನಿಸ್ಕೋಬೇಕು. ಹಾಗಾಗಿ ಯಾರೋ ನಮ್ಮನ್ನ ತಿದ್ದಿ ತೀಡಕ್ ಪ್ರಯತ್ನ ಪಡ್ತಾ ಇದ್ದಾರೆ, ನಮ್ಮನ್ನ ಉಪಯೋಗಿಸಿ ಏನೋ ಮಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ ಅಂದ್ರೆ ನಾವು ಗುರು ಹಿರಿಯರ ಮಾರ್ಗದರ್ಶನ ಅಗತ್ಯ, ಅವ್ರ ಹತ್ರ ನಾವು ಅರ್ಪಿಸ್ಕೋಬೇಕು. ಎರಡನೇದು, allow to erase your mistake ಅಂತ ಹೇಳ್ದ ಪೆನ್ಸಿಲ್ ತಯಾರಕ ಪೆನ್ಸಿಲ್ಗೆ. ನೋಡಿ, ಪೆನ್ಸಿಲ್ ಅಲ್ಲಿ ಬರಿಬೇಕಾದ್ರೆ ಏನೋ ತಪ್ಪಾದ್ರೆ ನಾವು ರಬ್ಬರ್ ತಗೊಂಡು ಅಳಿಸ್ತೀವಿ, ಅಥವಾ ಇನ್ನೇನೋ ವೈಟ್ ಇಂಕೋ ಏನೋ ಹಾಕ್ತೀವಿ, ತಿರ್ಗಾ ವಾಪಸ್ಸು ರೀರೈಟು ಇದನ್ನೆಲ್ಲ ಮಾಡ್ಬೋದು. ನಾವು ತಪ್ಪು ಮಾಡೋದು ಸಹಜ ಮನುಷ್ಯನಿಗೆ, ಕೆಲವು ಸರಿ ಗೊತ್ತಿದ್ದು ಕೆಲವು ಸರಿ ಗೊತ್ತಿಲ್ಲದೆ ತಪ್ಪಾಗತ್ತೆ. ಆದ್ರೆ ತಪ್ಪಾದಾಗ ಏನ್ ಮಾಡ್ಬೇಕು, ಆ ತಪ್ಪನ್ನ ಅಳಿಸ್ಕೊಂಡು ತಿದ್ದುಕೊಂಡು ಮುಂದೆ ಹೋಗ್ಬೇಕು. ಅದಕ್ಕೆ allow to erase your mistakes ಅಂತ. ಅದೇ ಪೆನ್ಸಿಲ್ ಅಲ್ಲಿ ಬರೆದ್ರೆ ಅಳಿಸೋದು ಸುಲಭ, ಆದ್ರೆ ಪೆನ್ನಲ್ಲಿ ಬರೆದ್ರೆ ಅಳಿಸೋದು ತುಂಬಾ ಕಷ್ಟ. ಅದಕ್ಕೆ ವೈಟ್ ಇಂಕೋ ಇನ್ನೇನೋ ಹಾಕ್ಬೇಕು. ಪೆನ್ಸಿಲ್ಗಿಂತ ಪೆನ್ನಲ್ಲಿ ಬರ್ದಾಗ ತಪ್ಪಾದ್ರೆ ಅಳಿಸೋದು ಕಷ್ಟ. ನಮ್ ಜೀವನದಲ್ಲಿ ಇನ್ನೂ ತುಂಬಾ ಕಷ್ಟ. ಒಂದ್ಸರಿ ಮುಂದೆ ಬಂದ್ರೆ ನಾವು ಹಿಂದೆ ಹೋಗಿ ಯಾವುದನ್ನು ಅಳಿಸಕ್ಕೆ ಸಾಧ್ಯವಿಲ್ಲ.
ಜೀವನ ಅನ್ನೋದು ಒಂದು ಅಳಿಸಲಾಗದ ಒಂದು ಪಯಣ. ಹಾಗಾಗಿ ಜೀವನದಲ್ಲಿ ಆದಷ್ಟು ತಪ್ಪು ಮಾಡದೇ ಇರೋ ರೀತಿ ನೋಡ್ಕೊಳ್ಳೋ ಅಂಥದ್ದು ಬಹಳ ಮುಖ್ಯ. ಆದ್ರೆ ಕೆಲವು ಸರಿ ತಪ್ಪಾಗೋದ್ರೆ ಬೇರೆ ದಾರಿ ಇರಲ್ಲ. ನೋಡಿ, ನಾವು ಲ್ಯಾಪ್ಟಾಪ್ ಅಲ್ಲೋ ಕಂಪ್ಯೂಟರ್ ಅಲ್ಲೋ ಟೈಪ್ ಮಾಡ್ತಾ ಇದ್ರೆ ಏನಾದ್ರು ತಪ್ಪಾದ್ರೆ ಅದನ್ನ ಕಟ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು. ಸೊ ಬೇರೆ ಬೇರೆ ಆಪ್ಷನ್ಸ್ಗಳಿದೆ. ಅದೇ ಬರಿಬೇಕಾದ್ರೆ ತಪ್ಪಾದ್ರೂ ಅದನ್ನ ಸರಿಪಡಿಸಕ್ಕೆ ಬೇರೆ ಬೇರೆ ಆಪ್ಷನ್ಸ್ಗಳಿದೆ. ಆದ್ರೆ ಜೀವನದಲ್ಲಿ ತಪ್ಪು ಮಾಡಿ ಮುಂದೆ ಬಂದ್ಬಿಟ್ರೆ ಕೆಲವು ಅಳಿಸಲಾಗದಂತ ಒಂದು ಕಪ್ಪು ಛಾಯೆ ಉಳಿದು ಬಿಡುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ನಾವು ಆದಷ್ಟು ಜಾಗರೂಕತೆಯಿಂದ ಇರಬೇಕು. ಅಪ್ಪಿತಪ್ಪಿ ಏನೋ ಸಣ್ಣ ಪುಟ್ಟ ತಪ್ಪುಗಳು ಗೊತ್ತಿದ್ದೋ ಗೊತ್ತಿಲ್ದೋ ನನ್ನಿಂದ ಆದ್ರೆ ನಾವೇನ್ ಮಾಡ್ಬೇಕು? Allow to erase your mistakes. ಯಾರೋ ನಮ್ಮನ್ನ ತಪ್ಪನ್ನ ತಿದ್ದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದ್ರೆ ಅದನ್ನ ನಾವು ತಿದ್ದಕ್ಕೆ ಅವಕಾಶ ಮಾಡಿ ಕೊಡ್ಬೇಕು. ಹಾಗಾಗಿ ತಪ್ಪು ಮಾಡುವುದು ಸಹಜ, ಅದನ್ನ ತಿದ್ದುಕೊಂಡು ಆದಷ್ಟು ನಡೆಯೋ ಕಡೆ ಮುಂದೆ ಹೋಗ್ಬೇಕು ಅಂತ. ಮೂರನೇ ಪಾಠ ಹೇಳ್ತಾನೆ ಪೆನ್ಸಿಲ್ಲಿನ ತಯಾರಕ, renew yourself time to time ಅಂತ. ಇದನ್ನೆಲ್ಲ ಪೆನ್ಸಿಲ್ ಜಾಗದಲ್ಲಿ ನಮ್ಮನ್ನ ನಾವು ಇಟ್ಕೊಂಡು ನೋಡ್ಬೇಕು. Renew yourself time to time ಅಂದ್ರೆ ಮನುಷ್ಯ ಕಾಲಕ್ಕೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ, ಆ ಒಂದು ಏನು ಬದಲಾಗುವಂತ ಪರಿಸ್ಥಿತಿಗೆ ತಕ್ಕಂತೆ ಮನುಷ್ಯ ರಿನ್ಯೂ ಮಾಡ್ಕೋಬೇಕು. ಅಂದ್ರೆ ನಮ್ಮಲ್ಲಿ ನಾವು ಹೊಸತನವನ್ನ ಕಾಣಬೇಕು. ಆದ್ರೆ ಮನುಷ್ಯ ಪರಿವರ್ತನೆ ಆಗ್ಬೇಕು. ನಾ ಇಷ್ಟು ವರ್ಷದಿಂದ ಇದೇ ರೀತಿ ಇರ್ತೀನಿ, ಈಗ್ಲೂ ಇದೇ ರೀತಿನೇ ಇರೋದು ನಾನು ಅಂತ ಹೇಳ್ಬಾರ್ದು. ಬಹಳಷ್ಟು ಜನಕ್ಕೆ ಅವ್ರನ್ನ ಅವರು ಬದಲಾವಣೆ ಮಾಡ್ಕೊಳ್ಳೋ ಅಂತ ಶಕ್ತಿ ಇರಲ್ಲ, ಅವ್ರನ್ನ ಅವರು ರಿನ್ಯೂ ಮಾಡ್ಕೊಳ್ಳಲ್ಲ. ಸೊ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಅದನ್ನೇ ಹೇಳೋ ಅಂಥದ್ದು. ಪ್ರಪಂಚದಲ್ಲಿ ಎಲ್ಲ ಬದಲಾಗ್ತಾ ಇರತ್ತೆ, ಬದಲಾಗದೆ ಇರುವಂತದ್ದು ಯಾವ್ದಪ್ಪ ಅಂದ್ರೆ ಬದಲಾವಣೆ ಮಾತ್ರ. ಅಂದ್ರೆ ಬದಲಾವಣೆ ಅನ್ನೋದು ಒಂದು ಜಗತ್ತಿನ ನಿಯಮ. ಹಾಗಾಗಿ ನಮ್ಮ ವಯಸ್ಸಿಗೆ ಅನುಗುಣವಾಗಿ ನಮ್ಮ ಜೀವನದ ಪರಿಸ್ಥಿತಿ ಬದಲಾಗ್ತಾ ಇರತ್ತೆ. ಅದಕ್ಕೆ ಅನುಗುಣವಾಗಿ ನಾವು ನಾನು ಯಾವ ರೀತಿ ಬದಲಾದ್ರೆ ಸೂಕ್ತವೋ, ನಾನು ಯಾವ ರೀತಿ ಬದಲಾದ್ರೆ ನನಗೆ ಸುಖ ಪ್ರಾಪ್ತಿ ದುಃಖ ನಿವೃತ್ತಿ ಆಗತ್ತೋ ಆ ರೀತಿ ಬದಲಾಗ್ತಾ ಬರಬೇಕು. ನನ್ನ ಅಭ್ಯಾಸಗಳು ಬದಲಾಗ್ಬೇಕು, ನನ್ನ ದಿನಚರ್ಯ ಬದಲಾಗ್ಬೇಕು, ನನ್ನ ಆಹಾರ ವಿಹಾರಗಳು ಬದಲಾಗ್ಬೇಕು, ನಾನು ಯೋಚನೆ ಮಾಡೋ ದಾಟಿ ಬದಲಾಗ್ಬೇಕು. ಆ ರೀತಿ ಪದೇ ಪದೇ ನಾವು ಬದಲಾಗ್ಬೇಕು. ಇದನ್ನೇ renew yourself time to time ಅಂತ. ಈಗ ಪೆನ್ಸಿಲ್ ತಗೊಂಡು ನಾವು ಬರೀತಾ ಇರ್ತೀವಿ, ಬರಿತಾ ಬರಿತಾ ಏನಾಗತ್ತೆ, ಅದರ ಒಂದು ಮುಳ್ಳು ಚಿಕ್ಕದಾಗತ್ತೆ, ಮೊಂಡಾಗತ್ತೆ, ಬರೆಯಕ್ಕಾಗಲ್ಲ. ಆಗ ಏನ್ ಮಾಡ್ತೀವಿ, ರಿನ್ಯೂ ಮಾಡ್ತೀವಿ. ಒಂದ್ ಶಾರ್ಪ್ನರ್ ಮೆಂಡರ್ ತಗೊಂಡು ರಿನ್ಯೂ ಮಾಡ್ತೀವಿ, ಅಥವಾ ಬ್ಲೇಡ್ ಅಲ್ಲಿ ಅದನ್ನ ರಿನ್ಯೂ ಮಾಡ್ತೀವಿ. ಆಗ ಏನಾಗತ್ತೆ, ಅದ್ರೊಳಗಿರೋ ಶಕ್ತಿ ಹೊರಗಡೆ ಬರುತ್ತೆ, ಆ ಪೆನ್ಸಿಲ್ಗೆ ಹೊಸತನ ಬರುತ್ತೆ, ಆಗ ಮತ್ತೆ ಚೆನ್ನಾಗಿ ಬರಿಬಹುದು. ಆದ್ರೆ ರಿನ್ಯೂ ಅನ್ನೋದು ಈಸಿ ಅಲ್ಲ. ನಾವು ಶಾರ್ಪ್ ಮಾಡ್ತಾ ಇದೀವಿ ಮೆಂಡರಲ್ಲಿ ಅಂದ್ರೆ ಅದರ ಮೈ ಚರ್ಮ ಸುಲಿತಾ ಇದೀವಿ ಅಂತ ಅರ್ಥ. ಅಂದ್ರೆ ಅದಕ್ಕೂ ಕಷ್ಟ ಆಗ್ತಾ ಇರುತ್ತೆ, ನೋವಾಗ್ತಾ ಇರುತ್ತೆ. ಅಥವಾ ಬ್ಲೇಡ್ ಅಲ್ಲಿ ಒರಿತಾ ಇದೀವಿ ಅಂದ್ರೆ ಕಷ್ಟ ಆಗ್ತಾ ಇರುತ್ತೆ. ಆದ್ರೆ ಪೆನ್ಸಿಲ್ ಏನ್ ಮಾಡುತ್ತೆ, ತನ್ನನ್ನ ತಾನು ಅರ್ಪಿಸ್ಕೊಳತ್ತೆ. ಅದಕ್ಕೆ ಗೊತ್ತು, ಈಗ ಕಷ್ಟ ಪಡ್ತಾ ಇರೋದು ಮುಂದೆ ಸುಖ ಪಡಕ್ಕೆ, ಈಗ ಕಷ್ಟ ಪಡ್ತಾ ಇರೋದು ನನ್ನಲ್ಲಿರೋ ಶಕ್ತಿ ಸಾಮರ್ಥ್ಯ ಹೊಸದಾಗಿ ಹೊರಗಡೆ ಬರಕ್ಕೆ ಅಂತ. ಹಾಗಾಗಿ ಯಾವುದೇ ಬದಲಾವಣೆ ಸುಲಭ ಅಲ್ಲ.
ಯಾವುದೋ ಅಭ್ಯಾಸವನ್ನ ಬೆಳೆಸ್ಕೊಂಡ್ಬಿಟ್ಟಿರ್ತೀವಿ. ಅದನ್ನ ಬದಲಾಯಿಸ್ಕೋಬೇಕು ಅಂದ್ರೆ ಒಂದಷ್ಟು ಕಷ್ಟ ಪಡಬೇಕು ನಾವು. ಆ ಕಷ್ಟ ಪಡಕ್ಕೆ ನಾವು ಸಿದ್ಧರಿರ್ಬೇಕು. ಒಂದಷ್ಟು ತಿಂಗಳುಗಳ ವರ್ಷಗಳ ಕಾಲ ನಾವು ತಪಸ್ಸಿನ ರೀತಿ ಆಚರಣೆ ಮಾಡಬೇಕು. ಅವಾಗ ಮಾತ್ರ find a new you in you ಅಂತ, ನನ್ನಲ್ಲಿ ನಾನೇ ಒಬ್ಬ ಹೊಸ ಮನುಷ್ಯನನ್ನ ಆಗಾಗ ಸೃಷ್ಟಿ ಮಾಡ್ಕೋಬೇಕು. ಇದು ಮೂರನೇ ಪಾಠ. ನಾಲ್ಕನೇ ಪಾಠ ಇನ್ನೂ ಅದ್ಭುತವಾಗಿದೆ. ಆ ಕ್ರಿಯೇಟರ್ ಆಫ್ the pencil ಹೇಳ್ತಾನಂತೆ, ಅಂದ್ರೆ ಭಗವಂತ ನಮ್ಗೆ ಹೇಳೋವಂಥದ್ದು ಏನಪ್ಪಾ ಅಂದ್ರೆ, the strength is not outside but inside ಅಂತ. ಗಮನಿಸಿ, ಒಂದು ಪೆನ್ಸಿಲ್ ಇದೆ ಅಂದ್ರೆ ಆ ಪೆನ್ಸಿಲಿನ ಶಕ್ತಿ ಇರೋವಂಥದ್ದು ಹೊರಗಿನ ವುಡ್ಡಲ್ಲ, ಅಂದ್ರೆ ಹೊರಗಡೆ ಮರ ಅದು. ಆ ಪೆನ್ಸಿಲಿನ ನಿಜವಾದ ಶಕ್ತಿ ಇರೋದು ಒಳಗಿನ ಲೆಡ್ಡಲ್ಲಿ, ಹೌದಾ ಅಲ್ವಾ? ಆ ವುಡ್ ಇಲ್ಲ ಅಂದ್ರೂ ಬರೀ ಲೆಡ್ ಇದ್ರೆ ಬರೀಬಹುದು. ಆ ಲೆಡ್ಡೇ ಇಲ್ಲ ಅಂದ್ರೆ ಬರೀ ವುಡ್ ಇಟ್ಕೊಂಡು ಏನ್ ಮಾಡ್ತೀರಾ? ಏನು ಉಪಯೋಗವಿಲ್ಲ. ಅದೇ ರೀತಿ ಮನುಷ್ಯನ ಅತ್ಯದ್ಭುತವಾದ ಶಕ್ತಿ ಇರುವಂತದ್ದು ಕೇವಲ ಹೊರಗಿನ ಶರೀರದಲ್ಲಿ ಅಲ್ಲ, ಒಳಗಿನ ಮನಸ್ಸಿನಲ್ಲಿ. ನಮಗೆ ಮನಸ್ಸಿಗೆ ಅತ್ಯದ್ಭುತವಾದ ಅಸಾದೃಶ್ಯವಾದ ವಿಪರೀತವಾದ ಶಕ್ತಿ ಸಾಮರ್ಥ್ಯವಿದೆ. ಏನ್ ಬೇಕಾದ್ರೆ ಸಾಧನೆ ಮಾಡ್ಬೋದು ನಾವು. ಮನುಷ್ಯನ ಉದ್ಧಾರ ಮನಸ್ಸಿನಿಂದ ಸಾಧ್ಯ. ಮನುಷ್ಯ ಹಾಳಾಗೋದು ಮನಸ್ಸಿಂದಲೇ. ಹಾಗಾಗಿ ಮನುಷ್ಯ ಏನ್ ಮಾಡ್ಬೇಕು ಅಂದ್ರೆ, ನನ್ನ ನಿಜವಾದ ಶಕ್ತಿ ಇರೋದು ನನ್ನ ಅಂತರಂಗದಲ್ಲಿ ಅಂತ ಅರ್ಥಕೋಬೇಕು. ನನ್ನ ಒಳಗಡೆ ಅಂತ ಅದ್ಭುತವಾದ ಶಕ್ತಿ ಇದೆ, ಅದಕ್ಕೆ ಅಹಂ ಬ್ರಹ್ಮಾಸ್ಮಿ ಅಂತೀವಿ, ಅಮೃತಸ್ಯ ಪುತ್ರಾಹ ಅಂತೀವಿ. ಹಾಗಾಗಿ ಒಳಗಿನ ಮನಸ್ಸಕ್ತಿಯನ್ನ ಬಳಸ್ಕೋಬೇಕು, ಮನಃಶಕ್ತಿಯನ್ನ ಸಕಾರಾತ್ಮಕವಾಗಿ ಬಳಸ್ಕೋಬೇಕು. ಯಾವಾಗ್ಲೂ ಒಳ್ಳೇದೇ ಯೋಚನೆ ಮಾಡ್ಬೇಕು, ಸಕಾರಾತ್ಮಕವಾದೇ ಯೋಚನೆ ಮಾಡ್ಬೇಕು. ನಾನೇನ್ ಬೇಕಾದ್ರೆ ಮಾಡಬಲ್ಲೆ ಎನ್ನುವ ಒಂದು ಆತ್ಮವಿಶ್ವಾಸವನ್ನ ಜಾಗೃತ ಮಾಡ್ಕೋಬೇಕು. ಆ ಮನಸ್ಥಿತಿ ಚೆನ್ನಾಗಿ ಬಳಕೆ ಆಗ್ಬೇಕಾದ್ರೆ ಪ್ರತಿನಿತ್ಯ ಯೋಗ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಪ್ರಾಣಾಯಾಮ ಮಾಡ್ಬೇಕು. ಆಗ ಒಳಗಿರುವ ನನ್ನ ಮನಸ್ಸು ಏನಾಗತ್ತೆ ಅಂದ್ರೆ ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ. ಅಂದ್ರೆ ಮನುಷ್ಯನ ನಿಜವಾದ ಶಕ್ತಿ ಇರೋದು ಹೊರಗೆ ಕಾಣುವ ಶರೀರದಲ್ಲ, ಒಳಗಿರುವ ನಮ್ಮ ಮನಸ್ಸಿನಲ್ಲಿ. ಈ ಸತ್ಯವನ್ನ ಅರ್ಥ ಮಾಡ್ಕೊಂಡು ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ನಾವು. ಆ ಒಂದು ದಿಟವಾದ ನಿರ್ಧಾರದಿಂದ ನಾವು ಮುನ್ನಡಿಬೇಕು. ಮುಂದಿನದೇನಪ್ಪಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆದು you need to perform in any situation ಅಂತ ಆ ಕ್ರಿಯೇಟರ್ ಅದಕ್ಕೆ ಹೇಳೋ ಅಂತದ್ದು. ಈ ಪೆನ್ಸಿಲ್ ನೋಡಿ ನೀವು, ಒಂದ್ ಪೇಪರ್ ಮೇಲ್ ಬರೀರಿ ಬರೆಯತ್ತೆ, ಒಂದ್ ನೆಲದ ಮೇಲ್ ಬರೀರಿ ಬರೆಯತ್ತೆ, ಒಂದ್ ಗೋಡೆ ಮೇಲ್ ಬರೀರಿ ಬರೆಯತ್ತೆ, ಒಂದ್ ಬಾಗ್ಲು ಮೇಲ್ ಬರೀರಿ ಬರೆಯತ್ತೆ. ನೀವ್ ಎಲ್ ಬರೆದ್ರು ಬರೆಯತ್ತೆ. ನಾನು ಇಲ್ಲಿ ಬರೆಯಲ್ಲ ಅಲ್ಲಿ ಬರೆಯಲ್ಲ ಅಂತ ಹೇಳಲ್ಲ. ಆ ರೀತಿ ನಮ್ಮಲ್ಲಿ ಒಂದು ಫ್ಲೆಕ್ಸಿಬಿಲಿಟಿ ಇರಬೇಕು. ಜೀವನದಲ್ಲಿ ಎಕ್ಸ್ಕ್ಯೂಸ್ ಕೊಡಕ್ ಹೋಗ್ಬಾರ್ದು. ಆ ಕಾರಣದಿಂದ ನನ್ಗೆ ಇದ್ ಮಾಡಕ್ಕಾಗಿಲ್ಲ, ಈ ಕಾರಣದಿಂದ ನನ್ಗೆ ಇದ್ ಮಾಡಕ್ಕಾಗಿಲ್ಲ, ಅವರಿಂದ ನನ್ಗೆ ಅದ್ ಮಾಡಕ್ಕಾಗಿಲ್ಲ, ಇದ್ ಮಾಡಕ್ಕಾಗಿಲ್ಲ ಅಂತ ಕಾರಣಗಳೇ ಹೇಳ್ತಾ ಕೂತ್ಕೋಬಾರ್ದು. ಯಾವಾಗ್ಲೂ ಎಕ್ಸ್ಕ್ಯೂಸ್ ನ ನಾವು ಕೊಡ್ತಾ ಹೋದ್ರೆ ಮುಂದಕ್ಕೆ ನಮ್ಮನ್ನೇ ನಾವು ಅಕ್ಯೂಸ್ ಮಾಡ್ಬೇಕಾಗತ್ತೆ. ಅರೆ ನಮಗೆ ನಾವು ಈ ಕಾರಣಕ್ ಮಾಡ್ಲಿಲ್ಲ, ಆ ಕಾರಣಕ್ ಮಾಡ್ಲಿಲ್ಲ ಅಂತ ಕಾರಣ ಕೊಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಗಿಲ್ಟ್ ಕಾಡತ್ತೆ, ಗಿಲ್ಟ್ ಫೀಲ್ ಆಗತ್ತೆ, ನಮಗ್ ನಾವೇ ಬೈಕೋತೀವಿ.
ಹಾಗಾಗಿ ಯಾವುದಕ್ಕೂ ಎಕ್ಸ್ಕ್ಯೂಸ್ ಕೊಡಬಾರದು. You need to perform in any situation ಅಂತ ಕಾರಣ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಗಿರೋದು ಒಂದೇ ಜನ್ಮ, 50, 60, 70 ವರ್ಷ ಬದುಕ್ತೀವಿ. ಇದ್ರಲ್ಲೂ ನಾವು ಕಾರಣ ಹೇಳ್ತಾ ಕೂತ್ಕೊಂಡ್ರೆ ಜೀವನದಲ್ಲಿ ಸಾಧನೆ ಮಾಡೋದು ಯಾವಾಗ, ಸುಖವಾಗಿರೋದು ಇನ್ಯಾವಾಗ? ಹಾಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಕಾರಣಗಳನ್ನ ಯಾವುದೇ ಕಾರಣಕ್ಕೂ ಕೊಡ್ತಾ ಹೋಗಬಾರದು. ನೋಡಿ, ಪೆನ್ಸಿಲ್ ಇಂದ ಇಷ್ಟೊಂದು ವಿಚಾರಗಳನ್ನ ನಾವು ಕಲಿಬೋದು. ಮೊದಲನೇದೇನಪ್ಪಾ ಅಂದ್ರೆ allow others to use you. ಯಾರೋ ಮಾರ್ಗದರ್ಶನದಲ್ಲಿ ನಾವು ಮುಂದೆ ನಡಿಬೇಕು, ಸೊ ನಾವು ಬೆಳಿಬೇಕು. ಎರಡನೇದು allow to erase your mistake. ತಪ್ಪು ಆಗಾಗ ಮಾಡ್ತಾ ಇರ್ತೀವಿ, ಆದಷ್ಟು ತಪ್ಪನ್ನ ತಿದ್ಕೋಬೇಕು. ಇನ್ನು ತಪ್ಪು ಮಾಡದೆ ಮುಂದೋಗ್ತೀನಿ ಅನ್ನುವ ಮನಸ್ಥಿತಿಯನ್ನ ಬೆಳೆಸ್ಕೋಬೇಕು. ಜೊತೆಗೆ ಮೂರನೇದೇನಪ್ಪ ಅಂದ್ರೆ renew yourself time to time. ಆಗಾಗ ಹೊಸ ವಿಚಾರ ಓದ್ಬೇಕು, ಹೊಸ ವಿಚಾರವನ್ನ ತಿಳ್ಕೋಬೇಕು, ಹೊಸ ವಿವೇಕವನ್ನ ಪಡ್ಕೋಬೇಕು, ಹೊಸ ಮನುಷ್ಯನಾಗಿ ಹೊಸ ರೀತಿಯ ಜೀವನವನ್ನ ಸಾಗಿಸ್ಬೇಕು. The strength is not outside, inside. ಇದು ನಾಲ್ಕನೇದು. ನನ್ನ ನಿಜವಾದ ಶಕ್ತಿ ಇರುವಂತದ್ದು ಒಳಗಿನ ನನ್ನ ಮನಸ್ಸಿನಲ್ಲಿ, ಕೇವಲ ಈ ಶರೀರದಲ್ಲಿ ಅಲ್ಲ. ಆಗಾಗ ಮನಸ್ಸಿನ ಶಕ್ತಿಯನ್ನ ಬಳಸ್ಕೊಂಡು ನಾವು ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡ್ತಾ ಸುಖವಾಗಿ ಸಂತೋಷವಾಗಿ ಇರಕ್ಕೆ ಸಾಧ್ಯ. ಕಡೆಯಲ್ಲಿ ಕಾರಣ ಹೇಳ್ತಾ ಕೂತ್ಕೋಬಾರ್ದು. You need to perform in any situation. ಪರಿಸ್ಥಿತಿ ಯಾವುದೇ ರೀತಿ ಇರ್ಲಿ, ನನ್ನ ಮನಸ್ಥಿತಿ ಚೆನ್ನಾಗಿದ್ರೆ ಎಂತ ವಿಪರೀತವಾದ ಪರಿಸ್ಥಿತಿಯಲ್ಲೂ ಸುಖವಾಗಿ ಸಂತೋಷವಾಗಿ ಇರಕ್ಕೆ ಸಾಧ್ಯ. ನಾನು ಬೇಕಾದ್ದನ್ನ ನಾನು ಮಾಡಕ್ಕೆ ಸಾಧ್ಯ. ಹಾಗಾಗಿ ನಾವು ಮಾಡ್ಬೇಕಾದೇನಪ್ಪಾ ಅಂದ್ರೆ ಎಲ್ಲ ಸಂದರ್ಭದಲ್ಲೂ ನಾನು ಯಾವ ಒಂದು ಉದ್ದೇಶಕ್ಕೆ ಜನ್ಮ ತಾಳಿದಿನೋ, ಸುಖವಾಗಿರಕ್ಕೆ, ಸಂತೋಷವಾಗಿರಕ್ಕೆ, ಸಾಧನೆ ಮಾಡಕ್ಕೆ, ಸೊ ಆದಷ್ಟು ಸಮಾಜಕ್ಕೆ ಒಳ್ಳೇದಾಗಕ್ಕೆ ಆ ರೀತಿ ನಾನು ಬದುಕಬೇಕು. ಈ ರೀತಿ ಬದುಕಿದಾಗ ಮನುಷ್ಯನ ಜೀವನ ನಿಜವಾಗ್ಲೂ ಸಾರ್ಥಕವಾಗತ್ತೆ. ಸುಖಪ್ರಾಪ್ತಿ ಖಂಡಿತ 100ಕ್ಕೆ 100 ಆಗತ್ತೆ. ಸುಖಪ್ರಾಪ್ತಿ ಯಾವಾಗ ಆಯ್ತೋ, ಸುಖ ಯಾವಾಗ ಬಂತೋ, ದುಃಖ ತನ್ನಿಂದಾನೇ ಹೊಟ್ಟೋಗತ್ತೆ. ಸುಖ ಅನ್ನೋದು ಆಂಟಿ ವೈರಸ್, ದುಃಖ ಅನ್ನೋದು ವೈರಸ್. ಆಂಟಿ ವೈರಸ್ ಬರ್ತಾ ಇದ್ದಂಗೆ ವೈರಸ್ ತನ್ನಷ್ಟಕ್ಕೆ ಹೊಟ್ಟೋಗತ್ತೆ. ಬೆಳಕು ಬರ್ತಾ ಇದ್ದಂಗೆ ಕತ್ತಲು ತನ್ನಷ್ಟಕ್ಕೆ ತಾನೇ ಹೊರಟೋಗತ್ತೆ. ಉತ್ತಮವಾದ ವಿಚಾರವನ್ನ ಕೇಳಿದಿರಾ, ಉತ್ತಮವಾದ ಮಾರ್ಗದರ್ಶನ ನಿಮ್ಗಾಗಿದೆ. ಈ ಹೊಸ ಹೊಸ ವಿಚಾರವನ್ನ ಅಳವಡಿಸ್ಕೋತಾ ಹೋಗಿ. ಅದೆಲ್ಲದಕ್ಕಿಂತ ಮುಂಚೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಈ ವಿಚಾರಗಳು ತುಂಬಾ ಮುಖ್ಯವಾಗಿದೆ. ಜೊತೆಗೆ ಈ ಒಂದು 5 ಮಾರ್ಗದರ್ಶನದ ಬಗ್ಗೆ ನಿಮ್ಮ ಕಾಮೆಂಟ್ಸ್ ಅನ್ನ ತಿಳಿಸಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.